ಈ ಅಳ್ಳಿನ ಸುಸ್ಲ ಇಲ್ಲ ಚುರುಮುರಿ ಸುಸ್ಲ ನಮ್ಮ ಕಡೆ ಅಂದ್ರೇನ್ರಿ, ನಮ್ಮ ಉತ್ತರ ಕರ್ನಾಟಕದ ಭಾಗದ ಪ್ರತಿಯೊಂದು ಮನ್ಯಾಗ ಮಾಡ್ತಾನೆ ಇರ್ತಾರ್ರಿ. ಆದ್ರೆ ನಾ ಇವತ್ತ ಒಂದು ಸೀಕ್ರೆಟ್ ಇನ್ಗ್ರೆಡಿಯೆಂಟ್ ಹಾಕಿ ಹೆಂಗೆ ಸಾಫ್ಟ್ ಸಾಫ್ಟ್ ಈ ಸುಸ್ಲ ಮಾಡ್ಬೇಕಂತ ತೋರಿಸ್ತೀನಿ ರೀ. ಭಾಳ ಮಂದಿ ಗೊತ್ತಿದ್ದಿರಬೇಕು, ಆದ್ರೂ ಒಂದ್ಸಲ ನೋಡ್ಕೊಂಬರಂಬರ್ರಿ. ನಾ ಇಲ್ಲಿ ಮೊದಲ ಅಳು ತೊಗೊಂಡೇನ್ರಿ, ಚಂದ ಸ್ವಚ್ಛ ಮಾಡಿ ತೊಗೊಂಡಿನಿ. ಅಂದ್ರೆ ಏನ್ರಿ ಚುರುಮುರಿ ಇಲ್ಲ ಮಂಡಕ್ಕಿ ನೀವೇನಂತೀರೋ ಅವು ತೊಗೊಂಡೇನ್ರಿ. ಇಲ್ಲಿ ಈಗ ಇವಕ್ಕೆ ನೀರು ಹಾಕ್ತೀನಂತ್ರಿ. ಇದ್ರದಾಗ ನೀರು ಹಾಕ್ತೀನಂತ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ. ಹಾಕಿ ಎಲ್ಲ ಹಿಂಗೆ ಅದ್ರಾಗ ನೆನೆಸ್ಬೇಕಾಗ್ತದ. ಇವೇನ್ರಿ ಭಾಳ ಜಲ್ದಿ ನೆನಿತಾವ. ಸ್ವಲ್ಪ ಏನಾರ ಗಲೀಜಿದ್ರೂ ಎಲ್ಲ ಹೋಗ್ಬಿಡ್ತದ. ಈಗ ಇವಕ್ಕೆ ಹಿಂಡಿ ನಾ ಏನು ಮಾಡ್ತೀನಿ ರೀ, ತೆಗಿತೀನಂತ. ಸ್ವಲ್ಪ ಸ್ವಲ್ಪ ಹಿಂಡಿ ಹಿಂಡಿ ಇನ್ನೊಂದು ಬುಟ್ಟ್ಯಾಗ ಹಾಕ್ಬಿಡ್ತೀನಂತ. ಈಗ ಉಳ್ದಿವೆಲ್ಲನೂ ಹಿಂಗೆ ತಂದು ಇದ್ರಾಗ ಹಾಕಿ ಸೈಡಿಗೆ ಇಟ್ಬಿಡ್ತೀನಂತ್ರಿ. ಈಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳಮಂತ. ಈಗ ಒಂದು ಪ್ಯಾನಿನಾಗ ಏನು ಮಾಡ್ತೀನಿ ರೀ, ಎಣ್ಣೆ ಬಿಸಿ ಮಾಡ್ತೀನಂತ. ಯಾವುದೇ ನಾಷ್ಟಕ್ಕಾಗಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಟೇಸ್ಟ್ ಚಲೋ ಬರ್ತದೆ. ಹೀಗಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೀನ್ರಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿ ಮತ್ತು ಜೀರಿಗೆ ಹಾಕೀನ್ರಿ. ಮತ್ತು ಇಲ್ಲಿ ಒಂದಿವ್ಸ ಶೇಂಗಾ ಹಾಕೊಲತ್ತೀನಿ ರೀ. ಬೇಕಾದ್ರೆ ಹುರಿದಿದ್ದ ಶೇಂಗಾನು ಹಾಕೋಬೋದು. ನಾ ಇಲ್ಲಿ ಹಾಗೆ ಅಪ್ಪುಟ್ ಶೇಂಗಾನೇ ಹಾಕೊಲತ್ತೀನಿ. ಇವಕ್ಕೆ ಸ್ವಲ್ಪ ಕೆಂಪಗಾಗತನ ಹುರಿತೀನಂತ್ರಿ. ಈಗಿದ್ರಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಇದಕ್ಕೆ ಪುಡಿ ಖಾರ ಅಷ್ಟು ಟೇಸ್ಟ್ ಕೊಡಲ್ಲ, ಹೀಗಾಗಿ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರೆ ಚಲೋ ಇರ್ತದೆ. ಮತ್ತಿಲ್ಲಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಉದ್ದುದ ಹೋಳಿ ಸೇರ್ಸೀನಿ ಮತ್ತು ಕರಿಬೇವನು ಹಾಕ್ಬಿಡ್ತೀನಂತ. ಈಗ ಇವಕ್ಕೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೀನಂತ. ಜಾಸ್ತಿನೂ ಇಲ್ಲಿ ಏನು ಬಣ್ಣ ಬದಲಾಸೋದು ಬ್ಯಾಡ್ರಿ, ಸ್ವಲ್ಪ ಅವು ಫ್ರೈ ಆದವು ಅಂದ್ರೆ ಸಾಕು. ನೋಡ್ರಿ, ಹಿಂಗೆ ಬಣ್ಣ ಬರಬೇಕು ಸಾಕಿಷ್ಟು. ಈಗ ಇದ್ರಾಗ ಒಂದು ಟಮಟ ಹಾಕ್ತೀನಂತ್ರಿ. ನಿಮಗೆ ಟಮಟ ಹಾಕೋದಿಲ್ಲ ಅಂತಂದ್ರೆ ಏನು ಮಾಡಿರಿ, ಸ್ಕಿಪ್ ಮಾಡ್ಬೋದು. ಅದರ ಕೊನೆಗೆ ಏನು ಮಾಡಿರಿ, ಒಂದಿಷ್ಟು ನಿಂಬೆ ಹುಳಿ ಹಿಂಡಬೇಕಾಗ್ತದೆ. ಈಗ ಟೊಮೆಟೊ ಮತ್ತು ನಿಂಬೆ ಹುಳಿ ಎರಡು ಹಾಕೋತೀರಂದ್ರೂ ನಡೀತದೆ. ಅದರ ನಾ ಇಲ್ಲಿ ಟೊಮೆಟೊ ಹಾಕಿನಲ್ರಿ, ಹಿಂಗಾಗಿ ನಾನು ನಿಂಬೆ ಹುಳಿ ಇಲ್ಲಿ ಇದಕ್ಕೆ ಸೇರ್ಸಲ್ರಿ. ನಾನು ಹುಳಿ ಜಾಸ್ತಿ ಇಷ್ಟ ಇದ್ದವರು ಎರಡು ಸೇರಿಸ್ಬೋದು. ಈಗ ಇವು ಮೆತ್ತಗಾಗ್ಯಾವ. ಇದ್ರಾಗ ಒಂದಿಟ್ಟು ಅರ್ಶಿಣ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ಏನು ಮಾಡ್ತೀನಿ ರೀ, ಸಕ್ಕರೆ ಹಾಕ್ಬಿಡ್ತೀನಂತ. ಇವೆಲ್ಲ ಹಾಕಿದ್ಮೇಲೆ ಜಾಸ್ತಿ ಏನಿಲ್ಲಿ ಹುರಿಯೋದು ಬೇಕಾಗಲ್ಲ, ಸುಮ್ಮ ಎಲ್ಲ ಮಿಕ್ಸ್ ಆದ್ರೆ ಸಾಕ್ರಿ. ನೋಡ್ರಿ, ಎಲ್ಲ ಚಂದಿಗ ಮಿಕ್ಸ್ ಆಗ್ಯದಲ್ಲ. ಈಗ ಆ ಸೀಕ್ರೆಟ್ ಇನ್ಗ್ರೆಡಿಯೆಂಟ್ ಹಾಕ್ಲತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ ಒಂದು ಸಣ್ಣ ಬಟ್ಟಲು ಹಾಲು ಹಾಕ್ಲತ್ತೀನಿ ರೀ. ಕ್ವಾಂಟಿಟಿ ನೀವು ಅಳ್ಳ ಎಷ್ಟು ತೊಗೊಂಡಿರಿ ಅದ್ರ ಮೇಲೆ ಡಿಪೆಂಡ್ ರೀ. ನಾ ತೊಗೊಂಡಿನಲ್ರಿ, ಅದಕ್ಕೆ ಸಣ್ಣದ ಬಟ್ಟಲಿಂದ ಒಂದು ಬಟ್ಟಲು ಹಾಲಿಲ್ಲಿ ಸೇರಿಸ್ಲತ್ತೀನಿ. ಈಗ ಇವು ಹಾಕಿದ್ಮೇಲೆ ಚಂದ ಕುದಿಸ್ಬೇಕು. ಹಿಂಗೆ ಕುದಿ ಬಂತಂದ್ರೆ ಸಾಕು. ಎಲ್ಲ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ಕೋತೀನಂತ.
ನೀವು ಹಾಲು ಹಾಕಿ ಮಾಡಿ ನೋಡ್ರಿ, ನಾರ್ಮಲಾಗಿ ಮಾಡೋದ್ಕಿಂತನೂ ಟೇಸ್ಟು ಡಬಲ್ ಆಗಿಬಿಡ್ತದ್ರಿ. ಅವಲಕ್ಕಿ ಆಗಲಿ ಮತ್ತು ಈ ಅಳ್ಳಿನ ಸುಸ್ಲ ಆಗಲಿ ರೀ, ಸ್ವಲ್ಪ ಹಾಲು ಸೇರಿಸಿದ್ರೆ ಅದರದ್ದು ಮಾತೆ ಬೇರೆ ಇರ್ತದೆ. ಟೇಸ್ಟ್ ಅಂತೂ ಭಾರಿ ಅಂದ್ರೆ ಭಾರಿ ಇರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈಗ ನೆನೆಯಾಕಿಟ್ಟಿದ್ದು ಇವೇನಿದ್ದು ಅಲ್ರಿ, ಹಿಂಡಿಟ್ಟಿದ್ದು ಅಳ್ಳಿದ್ದು ಅಲ್ಲ ಎಲ್ಲ ಇದ್ರಾಗ ಸೇರಿಸ್ಬಿಡ್ತೀನಂತ. ಸೇರಿಸಿ ಸಣ್ಣ ಉರಿನಾಗ ಚಂದ ಮಿಕ್ಸ್ ಮಾಡ್ಕೋತೀನಂತ. ಈಗ ಚಂದ ಮಿಕ್ಸ್ ಆಗ್ಯಾವಲ್ರಿ. ಇದ್ರಾಗ ಈಗ ಪುಟಾಣಿ ಪುಡಿ ಸೇರಿಸ್ಲತ್ತೀನಿ ರೀ. ಅಂದ್ರೆ ಪೂರ್ತಿ ಪುಡಿನೂ ನಾ ಇಲ್ಲಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಇಲ್ಲಿ ಅವಳ ಚವಳನೆ ಮಾಡ್ಕೊಂಡಿನಂತ. ಮತ್ತು ಕೊತ್ತಂಬರಿನೂ ಹಾಕ್ಬಿಡ್ತೀನಂತ. ಆಯ್ತು ರೀ. ಈಗೇನಪ್ಪ ಅಂತಂದ್ರೆ ಚಂದ ಮಿಕ್ಸ್ ಮಾಡಿದ್ರೆ ಆಯ್ತು ರೀ, ನಮ್ಮದು ಬಿಸಿ ಬಿಸಿ ಅಳ್ಳಿನ ಸುಸ್ಲ ಇಲ್ಲಿ ರೆಡಿಯಾಗಿಬಿಡ್ತದ್ರಿ. ಮತ್ತು ರೀ ಮತ್ತೆ ಯಾರ್ಯಾರು ಹಿಂಗೆ ಹಾಲು ಹಾಕಿ ಮಾಡ್ತೀರಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ನು ಮಾಡಿರಿ ಯಾರ್ಯಾರ ಮಾಡ್ಕೊಂಡಿಲ್ಲ ಅಂದ್ರೆ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.